ನಮಸ್ಕಾರ ಮಾನ್ಯರೇ, ನಮ್ಮ ಚಾನಲ್ಗೆ ಸ್ವಾಗತ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಪ್ರವೇಶ ಕೊನೆಯ ಒಂದು ಸುತ್ತಿನ ಕೌನ್ಸಿಲಿಂಗ್ ನಡೆಯಬೇಕಿದೆ. ಈಗಾಗಲೇ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಕಂಪ್ಲೀಟ್ ಆಗಿದೆ. ಅದರ ಒಂದು ಸೀಟು ಹಂಚಿಕೆ ಪ್ರಕ್ರಿಯೆ ಕೂಡ ಮುಗಿದಿದೆ. ಬಟ್ ಈಗ ಕಾಯ್ತಾ ಇರೋದೇನಂತಂದರೆ, ಯಾವಾಗ ಒಂದು ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಆಗುತ್ತೆ ಅನ್ನೋದರ ಬಗ್ಗೆ. ಸೊ ಮಾಹಿತಿಯ ಒಂದು ತಿಳಿದು ಬಂದ ಹಾಗೆ, ಸೊ ಅಧಿಕಾರಿಗಳು ತಿಳಿಸಿದ ಹಾಗೆ, ಈ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯು ಅತಿ ಬೇಗನೆ ನಡೆಯುತ್ತದೆ. ಆದರೆ ಈ ಒಂದು ತಿಂಗಳಲ್ಲಿ ನಡೆದಿಲ್ಲ. ಮುಂದಿನ ತಿಂಗಳ ಪ್ರಥಮ ಒಂದು ವಾರದಲ್ಲಿ, ಮೊದಲನೇ ವಾರದಲ್ಲಿ ಈ ಒಂದು ಪ್ರಕ್ರಿಯೆ ನಡೀತಿದೆ. ಅಲ್ಲಿ ತನಕ ವಿದ್ಯಾರ್ಥಿಗಳ ಒಂದು ಡಾಟಾ ಬೇಸನ್ನು ಕಲೆಕ್ಟ್ ಮಾಡ್ಕೊತಾ ಇದ್ದೀವಿ. ಅತಿ ಬೇಗನೆ ಆ ಒಂದು ಪ್ರಕ್ರಿಯೆಯನ್ನು ಮುಂದಿನ ವಾರ, ಅಂದರೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಮಾಡ್ತೀವಿ ಅಂತ ಮಾಹಿತಿ ತಿಳಿದು ಬಂದಿದೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಕಾಯ್ತಾ ಇದ್ದೀರಿ, ಅಪ್ಲಿಕೇಶನ್ ಹಾಕಲಿ ಇದನ್ನು ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಕಾಯ್ತಾ ಇದ್ದೀರಿ, ಸೊ ಅವ್ರುಗಳಿಗೆ ಒಂದೇ ಹೇಳೋದೇನಂತಂದರೆ, ನೀವು ಮುಂದಿನ ತಿಂಗಳು ಮೊದಲನೇ ವಾರ ತನಕ ಕಾಯಬೇಕಾಗುತ್ತೆ. ಅದರ ಜೊತೆಗೆ ನೀವು ಹಾಕಿರುವಂಥ ಒಂದು ಕಾಮೆಂಟ್ಸನ್ನು ಕೂಡ ನಾನು ಓದ್ತೀನಿ. ನೀವು ಕಳಿಸಿರುವಂಥ ಒಂದು ಕಾಮೆಂಟ್ಸ್ಗಳಿದು. ಸರ್, ನಂದು 50 ಮಾರ್ಕ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಯಾವ ಜಿಲ್ಲೆ ಮತ್ತು ಯಾವ ಒಂದು ಕೆಟಗರಿ ಅಂತ ಮೆನ್ಷನ್ ಮಾಡಿಲ್ಲ, ಬಟ್ 50 ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಏನು ನೋಡಬೇಕದು? ಸರ್, ನನ್ನ ಮಗಂದು 36, ಸಿಂಗಲ್ ಪೇರೆಂಟ್ಸ್, ಸಿರಾದಲ್ಲಿ ಸೀಟ್ ಸಿಗುತ್ತಾ ಅಂತ. ಸೊ ನೋಡಿ, ಈಗ 36 ತುಂಬ ಕಡಿಮೆ ಇದೆ ಮತ್ತು ಕಾಂಪಿಟೇಷನ್, ಈ ವರ್ಷದ ಒಂದು ಕಾಂಪಿಟೇಷನ್ ನೋಡ್ತಾ ಇದ್ದಾರೆ, ತುಂಬಾ ಕಾಂಪಿಟೇಷನ್ ಇದೆ. ನೀವು ಕಾದು ನೋಡಬೇಕಾಗತ್ತೆ, ನಿಮ್ಮ ಲಕ್ ಬೈ ಚಾನ್ಸ್ ಅಂತ ಹೇಳ್ಬೋದು. ಬೆಂಗಳೂರು ಅರ್ಬನ್ ನಾರ್ತ್, ನನ್ನ ಮಗ 49 ಆಗಿದೆ, OBC ಸಿಗುತ್ತಾ ಅಂತ. ಸೊ ಮಾನ್ಯರೇ, ಈ OBC ಒಳಗಡೆ ಭಾಳಷ್ಟು ಕೆಟಗರಿ ಇದ್ದಾವೆ. ನಿಮ್ಮ ಯಾವ ಒಂದು ಕೆಟಗರಿಯನ್ನು ಮೆನ್ಷನ್ ಮಾಡಲಿಲ್ಲ ನೀವು. 49 ಆಗಿದೆ ಅಂತ ಹೇಳ್ತಾ ಇದ್ದೀರಿ, ಬಟ್ ನಿಮ್ಮ ಒಂದು ಕಾಸ್ಟನ್ನು ನೀವು ಹೇಳಬೇಕಾಗತ್ತೆ. ಸರ್, ನನ್ನ ಮಗಳದು ಮೊರಾರ್ಜಿ 73, ನವೋದಯ 100ಕ್ಕೆ 98 ಮಾರ್ಕ್ಸ್ ತೆಗೆದಿದ್ದಾಳೆ, ಆಗತ್ತಾ 3Bಲಿ? ಎಸ್, ಆಗುವಂಥ ಚಾನ್ಸಸ್ ಇದೆ. Good evening sir, my daughter has got 35 marks. Is she get any seat in hostel or not? Out caste SC, please tell me. So 35% ಆಗಿದೆ ಇವ್ರದ್ದು, SC cost ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನೋಡಿ, 35ಕ್ಕೆ ಒಂದು ಚಾನ್ಸಸ್ ತುಂಬ ಕಡಿಮೆ ಇದೆ ಮೂರನೇ ರೌಂಡಲ್ಲಿ, ಯಾಕಂದರೆ ಸೀಟುಗಳು ಉಳಿಕೆ ಆಗೋದು ತುಂಬ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸರ್, ನಂದು 40 ಮಾರ್ಕ್ಸು, ಚಿಕ್ಕೋಡಿ ತಾಲೂಕು. ಸೊ 40 ಮಾರ್ಕ್ಸು ಚಿಕ್ಕೋಡಿ ತಾಲೂಕು, ಓಕೆ, ಬಟ್ ಯಾವ ಕಾಸ್ಟ್ ಅಂತ ನೀವು ಹೇಳಿಲ್ಲ, ಅದು ತುಂಬ ಇಂಪಾರ್ಟೆಂಟು. ಥರ್ಡ್ ರೌಂಡ್ ಮೊರಾರ್ಜಿ ಆದರ್ಶ ವಿದ್ಯಾಲಯ, ಗುಲ್ಬರ್ಗ ಡಿಸ್ಟಿಕ್, ಸೇಡಮ್, ಜನರಲ್ ಕೆಟಗರಿ 46. ಜನರಲ್ ಕೆಟಗರಿ ತುಂಬ ಕಷ್ಟ ಮಾನ್ಯರೇ, 46 ಅಂತ ಹೇಳ್ತಾ ಇದ್ದೀರಿ. ಆದರ್ಶ ವಿದ್ಯಾಲಯದಲ್ಲಿ ಸೀಟು ಅಷ್ಟೊಂದು ಕಾಲೇಜ್ ಸ್ಕೂಲುಗಳು ಕೂಡ ಇಲ್ಲ, ಉಳಿಕೆ ಕೂಡ ಆಗಿಲ್ಲ. ಬಟ್ ನಾವು ಕಾದು ನೋಡ್ಕೋಬೇಕಾಗತ್ತೆ. 54, ನನ್ನ ಮಗಳದ್ದು ವಿಜಯನಗರ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ 54ಕ್ಕೆ ವಿಜಯನಗರದಲ್ಲಿ ಕೂಡ ಸೀಟ್ ಭಾಳಷ್ಟು ಉಳಿದಿವೆ ಅಂತ ಹೇಳಿ ಕಂಡು ಬಂದಿದೆ. ಬಟ್ ಸಿಗುವಂಥ ಚಾನ್ಸಸ್ ಇದೆ, ಟ್ರೈ ಮಾಡಿ ನೋಡಿರಿ. 2B category 33 ಆಗಿದೆ, ಥರ್ಡ್ ರೌಂಡಲ್ಲಿ ಸಿಗುತ್ತಾ ಚಾಮರಾಜನಗರ ಅಂತ. ಸೊ 2B ತುಂಬ ವೆರಿ ಕೆಟಗರಿ ಇರೋದು, ಸಿಗುವಂಥ ಚಾನ್ಸಸ್ 50-50 ಇದೆ. ಯಾಕಂತಂದರೆ 2B ಕೆಟಗರಿಲಿ ಯಾರು ಜಾಸ್ತಿ ಹೋಗೋದಿಲ್ಲ. ಆದರೆ ಸೀಟ್ ಉಳಿಕೆ ಆದರೆ ನಿಮಗೆ ಸಿಗುವಂಥ ಚಾನ್ಸಸ್ ಇದೆ. ನಮ್ಮ ಮಗ 43 ಮಾರ್ಕ್ಸ್ ಬಂದಿದೆ, SC ST, Athani taluk. So Athani taluk ಅಂತಂದರೆ ನೀವು 43% ಅಂದರೂ ಕೂಡ ಬಾರ್ಡ್ರಲ್ಲಿದ್ದೀರಿ, ಬಟ್ ಸಿಗುವಂಥ ಚಾನ್ಸಸ್ ತುಂಬ ಕಡಿಮೆ ಇದೆ. ಸರ್, ಮಗ ನಂದು ಮಗಳದು 74 ಬಂದಿದೆ, 2A ಆಗುತ್ತಾ ಅಂತ. ಸೊ 74ಕ್ಕೆ ಆಗುವಂಥ ಚಾನ್ಸಸ್ ಇದೆ. ಕಾದು ನೋಡಿರಿ, ನಿಮ್ಗೆ ಸಿಗುವಂಥ ಚಾನ್ಸಸ್ ಇದೆ. ನನ್ನ ಮಗಳದು 42 ಮಾರ್ಕ್ಸ್ ತೆಗೆದಿದ್ದಾಳೆ, ಬ್ಯಾಡಗಿ ತಾಲೂಕು ಆಗ್ಬೋದಾ ಅಂತ. 42ಕ್ಕೆ ಬ್ಯಾಡಗಿ ತಾಲೂಕಲ್ಲಿ ಕಷ್ಟ, ಬಟ್ ಟ್ರೈ ಮಾಡಿ. ಕೊಪ್ಪಳ 69, 3B third ರೌಂಡಲ್ಲಿ ಆಗುವಂಥ ಚಾನ್ಸಸ್ ಇದೆ. ST 48, Haveri ಸಿಗ್ಬೋದಾ ಅಂತ. ಹಾವೇರಿಯಲ್ಲಿ 48ಕ್ಕೆ ಕಷ್ಟ, ಅಲ್ಲಿ ತುಂಬ ಕಾಂಪಿಟೇಷನ್ ಇದೆ ಈ ವರ್ಷ. 2B category 33, third ರೌಂಡಲ್ಲಿ ಸಿಗುವ ಚಾಮರಾಜನಗರ, ಗುಂಡ್ಲುಪೇಟೆ ತಾಲೂಕು ಅಂತ ಹೇಳ್ತಾ ಇದ್ದಾರೆ. 33ಕ್ಕೆ ತುಂಬ ಕಾಂಪಿಟೇಷನ್ ಇದೆ ಮಾನ್ಯರೇ. ಬಟ್ ನಿಮ್ಮ ಕೆಟಗರಿಯಲ್ಲಿ ತುಂಬ ಕಡಿಮೆ ಜನ ಹೋಗೋದು, ಬಟ್ ಆಗುವಂಥ ಚಾನ್ಸಸ್ ಇದೆ, ಕಾದು ನೋಡಿ. ಆದರ್ಶ 70, ಮೊರಾರ್ಜಿ 65, ಗದಗ ಡಿಸ್ಟಿಕಲ್ಲಿ ರೋಣ ತಾಲೂಕು, ಆಗುವಂಥ ಚಾನ್ಸಸ್ ಇದೆ. ನೋಡಿರಿ, ನಿಮ್ಮ ಕೆಟಗರಿ ನೀವು ಇಲ್ಲಿ ಮೆನ್ಷನ್ ಮಾಡಲಿಲ್ಲ, ಬಟ್ ಟ್ರೈ ಮಾಡಿರಿ. ನನ್ನ ತಂಗಿ ಮಗ ನಾನು ನಾರಾಯಣ ಜಲಗರೆ 71 ಮಾರ್ಕ್ಸ್ ಬಂದಿದೆ, ಹಾವೇರಿ ಸೆಲೆಕ್ಟ್ ಆಗುತ್ತೆ. 71 ಪರವಾಗಿಲ್ಲ, ಆಗುವಂಥ ಚಾನ್ಸಸ್ ಇದೆ. ಬಟ್ ಥರ್ಡ್ ರೌಂಡಿಗೆ ತನಕ ಕಾಯಿರಿ, ಆಗುತ್ತೆ ನಿಮಗೆ. ಕೊಪ್ಪಳ 2A category, ನಮ್ಮ ಮಗಳಿಗೆ 70 ಮಾರ್ಕ್ಸ್ ಬಂದಿದೆ. ಸೆಕೆಂಡ್ ರೌಂಡಲ್ಲಿ ಸಿಗಲಿಲ್ಲ, ಥರ್ಡ್ ರೌಂಡಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಟ್ರೈ ಮಾಡಿರಿ ಮಾನ್ಯರೇ, ಥರ್ಡ್ ರೌಂಡಲ್ಲಿ ಸಿಗ್ಬೋದು ನಿಮಗೆ.